ಇನ್ನು ಬೆಂಗಳೂರಿನ ಸ್ಟಾರ್ ಹೋಟೆಲ್ಗಳಲ್ಲಿ ಊಟ ಮಾಡುವಂಥವ್ರು, ತಿಂಡಿ ಮಾಡುವಂಥವ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕಂದ್ರೆ ಹೋಟೆಲ್ ಸಿಬ್ಬಂದಿ ಒಂದು ಮಹಾ ಎಡವಟ್ಟನ್ನ ಮಾಡಿದ್ದಾರೆ. ಪ್ರತಿಷ್ಠಿತ ಹೋಟೆಲ್ನ ಊಟದಲ್ಲಿ ಪತ್ತೆ ಆಯಿತು ಜಿರಳೆ. ರಾಜಭವನ ರಸ್ತೆಯಲ್ಲಿರುವಂತಹ ಪ್ರತಿಷ್ಠಿತ ಹೋಟೆಲ್ ಊಟಕ್ಕೆಂದು ಹೋಗಿದ್ದ ಹೈಕೋರ್ಟ್ ವಕೀಲೆ ಶೀಲಾ ದೀಪಕ್ ಅವರಿಗೆ ಅವರೊಂದು ಪನೀರ್ ಗ್ರೇವಿಯನ್ನು ಆರ್ಡರ್ ಮಾಡಿರ್ತಾರೆ. ಆದರೆ ಆ ಗ್ರೇವಿಯಲ್ಲಿ ಪನೀರ್ ಜೊತೆಗೆ ಜಿರಳೆ ಕೂಡ ಹಾಕಿ ಗಳಿಸಿದ್ದಾರೆ ಅಲ್ಲಿನ ಸಿಬ್ಬಂದಿ. ಸಿಬ್ಬಂದಿ ವಿರುದ್ಧ ವಕೀಲೆ ಕಿಡಿಕಾರಿದ್ದಾರೆ. ಒಂದೆರಡು ತುತ್ತು ತಿಂತಾ ಇದ್ದ ಹಾಗೇನೆ ಪನೀರ್ ಗ್ರೇವಿಯಲ್ಲಿ ಜಿರಳೆ ಕಂಡು ಬಂದಿದೆ. ಜಿರಳೆ ಕಂಡು ಹೋಟೆಲ್ ಸಿಬ್ಬಂದಿಗೆ ಶೀಲಾ ದೀಪಕ್ ಅಲ್ಲಿ ತರಾಟೆ ತೆಗೆದುಕೊಂಡಿದ್ದಾರೆ. ಆಗ ವಕೀಲಿಗೆ ಬೇರೆ ಊಟ ನೀಡೋದಾಗಿ ಹೇಳಿದಂತಹ ಸಿಬ್ಬಂದಿ ನಿನ್ನೆ ಸಂಜೆ 5 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಜಿರಳೆ ಪತ್ತೆಯಾದಂಥ ವಿಡಿಯೋನ ಮಾಡಿ ವಕೀಲೆ ಶೀಲಾ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಒಳಗೆ ಹೋಗಿ ಅವರ ಕಿಚನ್ ಸೆಕ್ಷನ್ ಏನಿದೆ, ಅಲ್ಲಿ ಗಲೀಜಾಗಿರುವಂತಹ ಪಾತ್ರೆ, ಅವರು ಇಟ್ಟಿರುವಂಥ ಶುಚಿತ್ವ ಹೇಗಿದೆ, ಇದೆಲ್ಲದರ ಬಗ್ಗೆ ಕೂಡ ಒಂದು ಡಿಟೇಲ್ ವಿಡಿಯೋನ ಅವರೇ ಮಾಡಿದ್ದಾರೆ.
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದು ಪ್ರತಿಷ್ಠಿತ ಹೋಟೆಲ್ ಒಳಗೆ ಇರುವಂಥ ಪರಿಸ್ಥಿತಿ. ಹೊರಗಡೆ ಮಾತ್ರ ತುಂಬ ರೆಪ್ಯುಟೇಷನ್ ಇರುವಂಥ ಹೋಟೆಲ್ಗಳ ರೀತಿಯಾಗಿ ಕಾಣಿಸುವಂಥ ಕೆಲವೊಂದು ಹೋಟೆಲ್ಗಳಲ್ಲಿ ಒಳಗಡೆ ಪರಿಸ್ಥಿತಿ ಈ ರೀತಿಯಾಗಿರುತ್ತೆ. ಸೊ ರಾಜಭವನದ ರಸ್ತೆಯಲ್ಲಿರುವಂಥ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಜಿರಳೆ ಕಂಡು ಬಂದಿದೆ. ಅವರೊಂದು ವಕೀಲೆ ಶೀಲಾ ದೀಪಕ್ ಅವರು ಪನೀರ್ ಗ್ರೇವಿಯನ್ನು ಆರ್ಡರ್ ಮಾಡಿದ್ರು. ನಂತರ ಆ ಗ್ರೇವಿಯಲ್ಲಿ ಒಂದೆರಡು ತುತ್ತು ತಿಂತಿದ್ದ ಹಾಗೇನೆ ಅಲ್ಲಿ ಜಿರಳೆ ಪತ್ತೆ ಆಗಿದೆ. ವಕೀಲೆ ಕಿಡಿಕಾರಿದ್ದಾರೆ. ಸೊ ಹೋಟೆಲ್ಗಳು ತಮ್ಮದೇ ಆದಂಥ ಒಂದಷ್ಟು ಹೈಜೀನನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಅದಕ್ಕೆ ಅಂತಲೇ ಅವರೊಂದು ಲೈಸೆನ್ಸ್ಗಳನ್ನು ಪಡೆದಿರ್ತಾರೆ. ಜೊತೆಗೆ ಆಗಾಗ ಒಂದಿಷ್ಟು ಚೆಕ್ಗಳು, ಆಡಿಟ್ಗಳು ಕೂಡ ಆಗ್ತಾ ಇರುತ್ತೆ. ಸ್ಟಾರ್ ಹೋಟೆಲ್ನಲ್ಲಿ ತಿಂಡಿ ಊಟ ಮಾಡುವಂಥವ್ರು ಎಚ್ಚರಿಕೆಯಿಂದ ಇರಬೇಕು. ಒಳಗೆ ಅವರ ಕಿಚನ್ ಸೆಕ್ಷನ್ ಎಷ್ಟು ನೀಟಾಗಿರುತ್ತೆ, ಸೊ ಸಿಬ್ಬಂದಿ ಅಲ್ಲಿರುವಂಥ ಅವರ ನಿರ್ಲಕ್ಷ್ಯಕ್ಕೆ ಏನೇನೆಲ್ಲ ಆಗುತ್ತೆ ಅನ್ನೋದಕ್ಕೆ ಊಟದಲ್ಲಿ ಕಂಡು ಬಂದಿರುವಂಥ ಜಿರಳೆ ಸಾಕ್ಷಿ.
ಈ ಹೋಟೆಲ್ಗೆ ರಾಜಕಾರಣಿಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾರೆ. ಜೊತೆಗೊಂದು ನಂಬಿಕೆ ಇದೆ, ಈ ಹೋಟೆಲ್ನಲ್ಲಿ ಏನಾದರೂ ಈ ಕಾರ್ಯಕ್ರಮಗಳು ಮಾಡಿದರೆ ಅದು ಬಹಳ ನಮಗೆ ಲಕ್ ಅನ್ನುವಂಥ ಒಂದು ಮಾತಿದೆ. ಹೀಗಾಗಿ BJP ಯಾವ್ಯಾವ ಸಭೆ ಸೇರ್ತಾ ಇತ್ತು, BJP ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇತ್ತು, ಎಲ್ಲವನ್ನೂ ಕೂಡ ಇದೇ ಹೋಟೆಲ್ ಮಾಡ್ತಾ ಇತ್ತು. ಸೊ ರಾಜಭವನದ ರಸ್ತೆಯಲ್ಲಿರುವಂಥ ಪ್ರತಿಷ್ಠಿತ ಹೋಟೆಲ್ ಇದು. ಸೊ ಇಂಥ ಹೋಟೆಲ್ನಲ್ಲಿ ಈ ರೀತಿ ಜಿರಳೆ ಪತ್ತೆ ಆಗಿಬಿಟ್ರೆ ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಇವ್ರು ಮೇಂಟೈನ್ ಮಾಡ್ತಾರೆ ಅಂತ.
This is hygiene they maintain in the kitchen.
Ma'am, please come, ma'am.
Video ಮಾಡ್ಬಿಟ್ಟು ಬರ್ತೀನಿ ರೀ, ಬೇರೆಯವ್ರಿಗೂ ಗೊತ್ತಾಗಬೇಕಲ್ವಾ?
ಸೊ ಇದು ಸಂಗತಿ. ಊಟ ಮಾಡಿದಂಥ ಸಂದರ್ಭದಲ್ಲಿ ಏನು ಅವರಿಗೆ ಜಿರಳೆ ಸಿಕ್ತು, ಅದಾದಮೇಲೆ ಅವರು ಒಳಗಡೆ ಹೋಗು ಕೂಡ ಶೂಟ್ ಮಾಡಿದ್ದಾರೆ. ಅಂದರೆ ಕೆಳಗಡೆಗೆ ಏನೇನು ವಸ್ತುಗಳನ್ನ ಇಟ್ಟಿರ್ತಾರೆ, ಮೇಲ್ಗಡೆ ವಸ್ತುಗಳಿವೆ, ಅಲ್ಲೆಲ್ಲ ಸ್ವಚ್ಛತೆಗಳಿಲ್ಲ ಅನ್ನುವಂಥದ್ದನ್ನು ಕೂಡ ವಕೀಲೆ ಶೀಲಾ ವಿಡಿಯೋ ಮಾಡಿ ಹೇಳಿದ್ದಾರೆ. ಅಂದರೆ ಅವ್ರ ಪ್ರಕಾರ ಕಿಚನಲ್ಲೂ ಕೂಡ ಮೇಂಟೆನೆನ್ಸ್ ಇಲ್ಲ, ಕಿಚನಲ್ಲಿ ಪಾತ್ರೆ ಪಗಡೆ ಆ ತೊಳೆದು ವರ್ಷಗಳಾಯ್ತೇನೋ ಅನ್ನೋ ರೀತಿಯಲ್ಲಿದೆ ಅಂತ ಆರೋಪಿಸ್ತಾರೆ ಶೀಲಾ. ಈ ಕಿಚನ್ಗಿಂತ ರಸ್ತೆ ಬದಿ ಹೋಟೆಲ್ಗಳ ಕಿಚನ್ನೇ ಬೆಟರ್ರು ಅಂತ ಕೂಡ ಶೀಲಾ ಹೇಳಿದ್ದಾರೆ.
ಹಲೋ.
ಹಲೋ.
ಹಾಂ ಸರ್, ಶೀಲಾ ದೀಪಕ್ ಅಡ್ವೊಕೇಟ್ ಮಾತಾಡ್ತಿದ್ದೀನಿ.
ಹೇಳಿ ಮೇಡಮ್, ಹೇಳಿ ಹೇಳಿ ಮೇಡಮ್, ಹೇಳಿ
ಅದೇ ಆವಾಗಲೇ ಕಾಲ್ ಮಾಡಿದ್ನಲ್ಲ, ಕ್ಯಾಪಿಟಲ್ ಹೋಟೆಲ್.
ಹೇಳಿ ಮೇಡಮ್.
ಸೊ ಇವಾಗ ಎಷ್ಟೊತ್ತಾಗುತ್ತೆ ಸರ್ ನೀವು ಬರೋಕ್ಕೆ?
ನಾನು ವಿಪರೀತ ಟ್ರಾಫಿಕ್ಕು, ಈಗ ಬಿಡ್ತಾ ಇದ್ದೀನಿ ಮನೆ.
ಓಕೆ.
ನೋಡಿ ಮೇಡಮ್, 2 ಅವರ್ಸ್ ಆಗ್ಬೋದು. ಬೇಕಾದ್ರೆ ನಿಮ್ಗೆ ಫೋನ್ ಮಾಡ್ತೀನಿ. ಇಲ್ಲ ಒಂದು ಕೆಲಸ ಮಾಡಿ ಮೇಡಮ್, ಏನು ಗೊತ್ತಾ, purchaser may have send the lab analysis ಅಂತಿದೆ ನಮ್ಮ ಆ್ಯಕ್ಟಲ್ಲಿ.
ಹಾಂ. ಹ್ಞೂ.
ನೀವು ಕಳಿಸ್ಕೊಡ್ಬೋದು ಕಾನೂನು ಪ್ರಕಾರ, ನೀವು ಕೇಸ್ ಹಾಕ್ಬೋದು ಅವ್ರ ಮೇಲೆ.
ಅಲ್ಲ, ನಾನು ಕೇಸ್ ಹಾಕೋಕ್ಕೆ ನಿಮಗೆ ಫೋನ್ ಮಾಡಿದ್ದು. ಕಂಪ್ಲೇಂಟ್ ಕೂಡ ಡ್ರಾಫ್ಟ್ ಮಾಡಿ ಕೊಡ್ತೀನಿ. But right now I am in the spot, ಆಯಿತಾ?
ಮಾಡಿ okay.
ನೀವು ನೋಡಿ, ನಾನು ಅವ್ನಿಗೆ ಎಷ್ಟು ಹೇಳಿದ್ರು ಆ ಪ್ಲೇಟನ್ನು ವಾಶ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ಹಾಂ,
ಆ್ಯಂಡ್ ಕಿಚನ್ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅರ್ಧ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಆಯಿತಾ?
ಓಕೆ, ಫೋನ್ ಕೊಡಿ ನಾನು ಮಾತಾಡ್ತೀನಿ.
ಹಾಂ,
ಫೋನ್ ಕೊಡಿ, ಫೋನ್ ಕೊಡಿ. ಓಕೆ,
ಯಾರ ಹತ್ರ ಫೋನ್ ಕೊಡಲಿ ಸರ್?
ಯಾರಿದ್ದಾರೆ ಕೊಡಿ ಮ್ಯಾಮ್, ನಾನೇ ಹೇಳ್ತೀನಿ ಸರಿಯಾಗಿ ಅವ್ರಿಗೆ ಸ್ಟ್ರಿಕ್ಟಾಗಿ ಹೇಳ್ತೀನಿ.
ಅಲ್ಲ, ಈಗ ನೀವು ಹೇಳೋದ್ರಿಂದ ಪ್ರಾಬಬ್ಲಿ ಇಲ್ಲಿ ಕೆಲಸ ಆಗಲ್ಲ. ಈಗ ಆಲ್ರೆಡಿ ಅರ್ಧ ಮಾಡಿಬಿಟ್ಟಿದ್ದಾರೆ. ನಾನು ಇಲ್ಲಿ ರೆಸಿಸ್ಟ್ ಮಾಡಿ ಮಾಡಿ ಅದನ್ನ ಸ್ಟಾಪ್ ಮಾಡಿಸ್ತಾ ಇದ್ದೀನಿ. ಬಂದರೆ ಇಲ್ಲಿ ಕೆಲಸ ಆಗುತ್ತೆ, ಇಲ್ಲ ಅವರು ಅಡಮೆಂಟ್ ಆಗಿ ಬೇರೆ ಬಿಹೇವ್ ಮಾಡ್ತಾ ಇದ್ದಾರೆ.
ತೊಂದ್ರೆ ಇಲ್ಲ ಮೇಡಮ್.
ಓಕೆ. ಹಾಂ
ಈಗ ಫೋನ್ ಕೊಡಿ. ಈಗ ನಾವು ಸಿಟಿ ಟ್ರಾಫಿಕ್ ನಲ್ಲಿ ಬಂದು ಬರ್ಬೇಕು, ಇಲ್ಲಾಂದ್ರೆ ಬೆಳಗ್ಗೆ ಮಾರ್ನಿಂಗ್ ಬರೇ ಬರ್ತೀವಿ ನಾವು. ಈಗ ಒಂದ್ ಕಂಪ್ಲೇಂಟ್ ಮಾಡಿದ್ಮೇಲೆ ನಾವು ಬೆಳಗ್ಗೆ ವಿಸಿಟ್ ಮಾಡೇ ಮಾಡ್ತೀವಿ ನಾವು.
ಸರ್, ಬೆಳಗ್ಗೆ ಸಿನಾರಿಯೋನೇ ಚೇಂಜ್ ಆಗ್ಬಿಟ್ಟಿರತ್ತೆ. ಆ ಕಿಚನ್ನ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತಾರೆ.
ನಮ್ಮ ಶೆಡ್ಯೂಲ್ ಬೇರೆ ಇದೆ, ನಮ್ಮ FSL schedule, ಅದ್ರ ಪ್ರಕಾರ ಅವ್ರು ಇಟ್ಕೊಳ್ಬೇಕು.
ಹಾಂ
ಅದ್ರ ಮೇಲೆ ನಾವು ನೋಟಿಸ್ ಕೊಡ್ತೀವಿ.
ಸರಿ, ಇರಿ ಸರ್, ಇವ್ರಿಗೆ phone number, I mean phone ಕೊಡ್ತಾ ಇದ್ದೀನಿ, ಒಂದು ನಿಮಿಷ.
ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಊಟದಲ್ಲಿ ಕಂಡು ಬಂದಂಥ ಜಿರಳೆ ಸಂಬಂಧಪಟ್ಟ ಹಾಗೆ ವಕೀಲೆಯವರು ಕೂಡಲೇ ಫುಡ್ ಇನ್ಸ್ಪೆಕ್ಟರ್ಗೂ ಕೂಡ ಕರೆ ಮಾಡಿ ಮಾತನಾಡಿದರು. ಘಟನೆ ಸಂಬಂಧ ವಕೀಲೆ ಶೀಲಾ ದೀಪಕ್ ದೂರನ್ನ ದಾಖಲಿಸಿದ್ದಾರೆ. ಹೊರಗಡೆಯಿಂದ ಬಹಳ ಪಾಶ್ ಆಗಿ ಕಾಣುವಂತಹ ಹೋಟೆಲ್, ಆದರೆ ಒಳಗೆ ಪರಿಸ್ಥಿತಿ ಹೀಗಿದೆ ಅಂತ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ.
ಇಲ್ಲಿ ಬಂದ ಮೇಲೆ ನಾನು ಫುಡ್ ಆರ್ಡ್ರ್ ಮಾಡಿದ್ದೀನಿ. ಆ ಕರಿನಲ್ಲಿ ಸ್ವಲ್ಪ ತಿಂದು ಬಿಟ್ಟಿದ್ದೆ, ಅದನ್ನು ಕರಿನಲ್ಲಿ ಒಂದು ಜಿರಳೆ ಬಿದ್ದಿದೆ. Okay, immediately I asked them, ಅವ್ರನ್ನ ಕರೆದು ತೋರಿಸಿದ್ರೆ, ಓ ಹೌದು ಏನಿದು ಅಂತ ಕೇಳಿದ್ರೆ ಜಿರಳೆ ಇದೆ. ಸರಿ ಆಯಿತು, ನಿಮ್ಮದು ಹೋಟೆಲ್ ಕ್ವಾಲಿಟಿ ಏನಿದೆ, ನೀವು ಹೈಜೀನ್ ಮೇಂಟೈನ್ ಮಾಡಿದರೆ ಇದೆಲ್ಲ ಹೇಗೆ ಬರ್ತಿತ್ತು ಅಂದರೆ, ಇರಲಿ ಮೇಡಮ್ ಇದನ್ನೇನು ಜಾಸ್ತಿ ಇದು ಮಾಡೋಕೆ ಹೋಗಬೇಡಿ, ಆಯಿತು ನಾವು ಇದನ್ನು ಕ್ಯಾನ್ಸಲ್ ಮಾಡ್ತೀವಿ, ಅದಾದಮೇಲೆ ಬೇರೆ ಫುಡ್ ಕೊಡ್ತೀವಿ. I said ನೀವು ಬೇರೆ ಫುಡ್ ಕೊಡ್ತೀರಾ, ಸೊ ಬೇರೆ ಜಿರಳೆ ಬೀಳುತ್ತೆ ಅದಕ್ಕೆ, ಈ ಜಿರಳೆ ಇರಲ್ಲ ಅಷ್ಟೇ, it makes no difference. ನನಗೆ ಯಾವ ಫುಡ್ಡು ಬೇಕಾಗಿಲ್ಲ, ಇದನ್ನು ಹೆಂಗೆ ಕಾಂಪನ್ಸೇಟ್ ಮಾಡ್ತೀರಾ ಅನ್ನೋದು ಕೇಳಿದೆ. ತುಂಬ ಅಡಮೆಂಟಾಗಿ ಬಿಹೇವ್ ಮಾಡಿದ್ರು ಅವರು. ಓಕೆ, ಸ್ಟಾರ್ಟಿಂಗ್ ಸಾರಿ ಕೇಳೋ ಡ್ರಾಮಾ ಎಲ್ಲ ಮಾಡಿಬಿಟ್ಟು ನಾ ಹೇಳಿದೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ಈ ಪ್ಲೇಟ್ ಹೀಗೆ ಇರಲಿ, ಎನಿವೆ ನಾನು ಇದರಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಫೋಟೋ ಕೂಡ ತೆಕ್ಕೊಂಡಿದ್ದೀನಿ, ವೀಡಿಯೋ ಕೂಡ ಇದೆ. ಸೊ ಅದನ್ನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ I called Hoysala, ಅವರು ಬಂದರು. ಆ್ಯಂಡ್ ಫುಡ್ ಇನ್ಸ್ಪೆಕ್ಟರ್ಗೂ ಕೂಡ ನಾನು ಕಾಲ್ ಮಾಡಿದ್ದೀನಿ. ಅವರು ಹೇಳ್ತಿದ್ದಾರೆ ನಾನು ತುಂಬ ಬ್ಯುಸಿ ಇದ್ದೀನಿ ಅಥವಾ ದೂರ ಇದ್ದೀನಿ, ನನಗೊಂದು 2 ಅವರ್ಸ್ ಆದರೂ ಬೇಕಾಗುತ್ತೆ ಇಲ್ಲಿಗೆ, ಇಟ್ಸ್ ಓಕೆನಾ ಅಂತ ಅವ್ರು ಕೇಳ್ತಿದ್ದಾರೆ. Because of the traffic reason ಕೊಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಕೊನೆ ಪಕ್ಷ ಯಾವ ರೀಸನ್ ಸಿಕ್ಕಿಲ್ಲ ಅಂದರೆ ಫಸ್ಟ್ ಸಿಗೋದೇ ಟ್ರಾಫಿಕ್ ರೀಸನ್, ಅವ್ರು ಯಾರಿಗೇ ಆಗಿರಲಿ. ಸೊ ಅದೇ ರೀಸನ್ ಕೊಟ್ಬಿಟ್ಟು ಫುಡ್ ಆಫೀಸರ್ ಕೂಡ ಹೇಳಿದ್ರು. I don't know ಅವ್ರು ಹೇಗೆ ಅದನ್ನು ಆ್ಯಕ್ಷನ್ ತಗೋತಾರೋ ಅಥವಾ ಹೇಗೆ ಇದನ್ನು ಕಾಂಪನ್ಸೇಟ್ ಮಾಡ್ತಾರೋ, ನನಗೆ ನ್ಯಾಯ ಕೊಡ್ತಾರೋ, ನಾನು ನೂರಾರು ಜನಕ್ಕೆ ನ್ಯಾಯ ಕೊಡ್ತೀನಿ, ಕರೆಕ್ಟ್. ಅದನ್ನು ನ್ಯಾಯ ಕೊಡೋರಿಗೆ ಇನ್ನು ಯಾವ ಥರ ನ್ಯಾಯ ಸಿಗುತ್ತೆ ಅನ್ನೋದು ನಾನು ನೋಡಬೇಕಾಗಿದೆ.
ಸೊ ಇದು ವಕೀಲೆ ಶೀಲಾ ದೀಪಕ್ ಅವರು ಹೇಳಿದಂಥ ಮಾತು. ನಾವೇ ನ್ಯಾಯ ಕೊಡಿಸುವಂಥವ್ರು ವಕೀಲರು, ಆದರೆ ನಮಗೆ ಹೇಗೆ ನ್ಯಾಯ ಸಿಗುತ್ತೆ ಅಂತ ನಾನು ನೋಡಬೇಕು ಈ ಕೇಸ್ನಲ್ಲಿ ಅಂತ ಹೇಳಿದ್ದಾರೆ.